ಇವತ್ತು ಬೆಳ್ ಬೆಳಗ್ಗೆ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಶಾಕ್ ಕೊಟ್ಟಿದ್ದಾರೆ, ಎಲ್ಲ ಯೂಟ್ಯೂಬರ್ಸ್ಗೂ ಒಂದು ನೋಟಿಸ್ ಕಳಿಸಿದ್ದಾರೆ ಯೂಟ್ಯೂಬರು. ನೀವೇನಾದರೂ ಇದನ್ನು ನೆಗ್ಲೆಕ್ಟ್ ಮಾಡ್ತು ಅಂತಂದರೆ ನಿಮ್ಮ ಚಾನಲಲ್ಲಿ ಕಂಪ್ಲೀಟಾಗಿ ಶಾಶ್ವತವಾಗಿ ಲೈಫ್ ಟೈಮ್ ಈ ಒಂದು ಫೀಚರ್ನ ನೀವು ಕಳ್ಕೊಳ್ತೀರಾ. ಇದರಿಂದ ನಿಮಗೆ ದುಡ್ಡು ಕೂಡ ಬರೋದು ಕಮ್ಮಿ ಆಗುತ್ತೆ. ಆ ಒಂದು ಮೇಲ್ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಸ್ಕ್ರೀನ್ ಮೇಲೆ ತೋರಿಸೋದೀನಿ ನೋಡಿ. ಇದೇ ಮೇಲೆಲ್ಲ ಯೂಟ್ಯೂಬರ್ಸ್ಗೂ ಬಂದಿರುತ್ತೆ. ಸೊ ಬಂದಿದ್ರೆ ದಯವಿಟ್ಟು ಈ ಒಂದು ವಿಡಿಯೋ ಪೂರ್ತಿ ನೋಡಿ, ತುಂಬ ಇಂಪಾರ್ಟೆಂಟ್ ವಿಡಿಯೋ. ನೆಕ್ಸ್ಟ್ ಫ್ಯೂಚರಲ್ಲಿ ನೀವು ಕಳ್ಕೊಂಡಾಗ ಯಾಕಾಯಿತು ಏನಾಯಿತು ಅಂತಲೇ ಗೊತ್ತಾಗಲ್ಲ, ಅದಕ್ಕೋಸ್ಕರ. ಸೊ ವಿಡಿಯೋನ ಶುರು ಮಾಡೋಣ ಗೈಸ್. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಪ್ರತಿದಿನ ಯೂಟ್ಯೂಬ್ ಬಗ್ಗೆ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡುವ. ಎಸ್ ಗೈಸ್, ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ, ಯೂಟ್ಯೂಬ್ ಕಡೆಯಿಂದ ಬೆಳಬೆಳಗ್ಗೆ ಈ ಥರದ್ದೊಂದು ಮೇಲ್ ಬಂದಿದೆ. ಸೊ ಈ ಒಂದು ಮೇಲಲ್ಲಿ ಆ್ಯಕ್ಚುಲಿ ಮೇಲ್ಗಡೆ ನಮಗೆ a reminder to follow YouTube shopping affiliate product tagging guidelines ಅಂತ ಬಂದಿದೆ. ಸೊ YouTube Shopping Affiliate ಒಂದು ಈ ಒಂದು ಫೀಚರ್ ಮೇಲೆ ಈ ಒಂದು ಮೇಲ್ ಬಂದಿರುವಂಥದ್ದು ಎಲ್ರಿಗೂ ಕೂಡ ನಾನು ಮಾತಾಡ್ತೀನಿ, ಅದೇನು ಯೂಟ್ಯೂಬ್ ಶಾಪಿಂಗ್ ಅದೆಲ್ಲ ಹೇಳ್ತೀನಿ ನಾನು ನಿಮಗೆ. ಸೊ ನೋಡಿ, ಫಸ್ಟ್ ಆಫ್ ಆಲ್ ಇಲ್ಲಿ ಅವರು ನನಗೆ ಮೇಲಲ್ಲಿ ಕಳಿಸಿದ್ದಾರೆ, hello Lucky Likesh Yash, you are receiving this notice because you are a part of the YouTube Shopping Affiliate Program ಅಂತ ಇದೆ. ಸೊ ನೋಡಿ, ನನಗಿದು ಯಾಕೆ ಬಂದಿದೆ ಅಂತಂದರೆ ನಾನು YouTube Shopping Affiliate ಪ್ರೋಗ್ರಾಮಲ್ಲಿ ನಾನಿದ್ದೀನಿ, ಅದಕ್ಕೋಸ್ಕರ ಈ ಒಂದು ಮೇಲ್ ಕಳಿಸಿದ್ದಾರೆ. ಯಾರ್ಯಾರೆಲ್ಲ YouTube Shopping Affiliate ಪ್ರೋಗ್ರಾಮಲ್ಲಿ ಇದ್ದೀರಾ ಅವ್ರಿಗೆಲ್ರಿಗೂ ಇದು ಬಂದಿರುತ್ತೆ. ಏನಿದು YouTube Shopping Affiliate Program? So ನಿಮ್ಗೆ ಗೊತ್ತಿರುತ್ತೆ, ಯೂಟ್ಯೂಬಲ್ಲಿ ಒಂದು ಶಾಪಿಂಗ್ ಫೀಚರ್ ಬಂದಿದೆ. ಈಗ ನೀವು ಯೂಟ್ಯೂಬ್ ಶಾಪಿಂಗಿಂದ ನೀವು ಯಾವುದೇ ಒಂದು ಪ್ರಾಡಕ್ಟ್ನ ನೀವು ವಿಡಿಯೋ ಕೆಳಗಡೆ ಲಿಂಕ್ ಮಾಡ್ಬೋದು ಅಲ್ವಾ? ಸೊ ಲಿಂಕ್ ಮಾಡ್ಬೋದು. ಈಗ ನಾನು ಈ ವಿಡಿಯೋ ಕೆಳಗಡೆ ಪ್ರಾಡಕ್ಟ್ಸ್ಗಳನ್ನ ಲಿಂಕ್ ಮಾಡಿದ್ದೀನಲ್ಲ, ಆ ಒಂದು ಫೀಚರ್ ನಮಗೀಗ ಯೂಟ್ಯೂಬಲ್ಲಿ ಶಾಪಿಂಗ್ ಸಿಗುತ್ತೆ ನಮಗೆ. ಸೊ ಯಾರ್ಯಾರೆಲ್ಲ ಇದನ್ನು ಆನ್ ಮಾಡ್ಕೊಂಡಿದ್ದಾರೆ, ಶಾಪಿಂಗಲ್ಲಿ ಎಲಿಜಿಬಲ್ ಆನ್ ಆಗಿದ್ದಾರೆ, ಯೂಸ್ ಮಾಡ್ತಾ ಇದ್ದಾರೆ, ಅವ್ರುಗಳಿಗೆ ಈ ಒಂದು ಮೇಲ್ನ ಟಾರ್ಗೆಟ್ ಮಾಡಿ ಯೂಟ್ಯೂಬರು ಕಳಿಸಿರೋದು. ಸೊ ಈ ಒಂದು ಶಾಪಿಂಗ್ ಸಿಗಬೇಕು ಅಂತಂದರೆ ಇದಕ್ಕೆ ಒಂದಷ್ಟು ರಿಕ್ವೈರ್ಮೆಂಟ್ಸ್ಗಳಿದೆ, ಇಷ್ಟು ಇರಬೇಕು ಅಷ್ಟು ಇರಬೇಕು ಅಂತ. ಇದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡಿದ್ದೀನಿ, ಅದೆಲ್ಲ ಡಿಸ್ಕಸ್ ಮಾಡೋದು ಬೇಡ ಇವತ್ತು. ಸೊ ಡೈರೆಕ್ಟ್ ಇಲ್ಲಿ ಮೇಲ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನೆಕ್ಸ್ಟ್ ಅವ್ರು ಕೊಟ್ಟಿದ್ದಾರೆ, this email is a reminder of YouTube shopping product tagging guidelines in addition to the removal of product tags that do not meet this guidelines. If your channel repeatedly violates uh, this guidelines, you will receive warning and will be risk of losing access to affiliate program. ನೋಡಿ, ಇಲ್ಲಿ ತುಂಬ ಇಂಪಾರ್ಟೆಂಟ್ ಯೂಟ್ಯೂಬರ್ ಹೇಳ್ತಾ ಇರೋದು, ಈ ಒಂದು YouTube Shopping Affiliate Program ಇವಾಗ ನನ್ನ ಹತ್ರ ಇದೆ ಆಯಿತಾ, ಬಟ್ ಇದು ಯೂಟ್ಯೂಬರು ರಿಮೂವ್ ಮಾಡಬಹುದು. ಯಾವಾಗ ಅವ್ರು ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಅವರ ಒಂದು ಪ್ರಾಡಕ್ಟ್ ಟ್ಯಾಗಿಂಗ್ ಗೈಡ್ಲೈನ್ಸ್ನ ನಾವಿಲ್ಲಿ ಫಾಲೋ ಮಾಡಲಿಲ್ಲ ಅಂತಂದರೆ ಸೊ ಯೂಟ್ಯೂಬರು ಮುಲಾಜಿಲ್ದೇ ಡಿಲೀಟ್ ಮಾಡ್ತೀವಿ, ಆ ಒಂದು ಫೀಚರ್ನ ರಿಮೂವ್ ಮಾಡ್ತೀವಿ ಅಂತ ಹೇಳ್ತಾವ್ರೆ ಆಯಿತಾ. ಸೊ ಕೆಲವೊಂದೊಂದು ಸಲ ನಿಮಗೆ ವೈಲೇಷನ್ ಮಾಡ್ತು ಅಂತಂದರೆ ನಿಮಗೆ ವಾರ್ನಿಂಗ್ ಬರುತ್ತೆ ಅಂತ ಹೇಳ್ತಾವ್ರೆ. ಇಲ್ಲಿ ವಾರ್ನಿಂಗ್ ಬರುತ್ತೆ ಅಂತ ಹೇಳಿದ್ದಾರೆ.
ನೀವು ಅದೇ ಮತ್ತೆ ಮತ್ತೆ ರೀಸ್ ಅದನ್ನೇ ಮಾಡ್ತು ಅಂತಂದರೆ ಸೊ ನಿಮಗೆ ಈ ಒಂದು ಅಫಿಲಿಯೇಟ್ ಪ್ರೋಗ್ರಾಮ್ ಅನ್ನುವಂಥ ಫೀಚರ್ನ ತೆಗೆದಾಕ್ತೀವಿ. ಆವಾಗ ನಿಮ್ಮ ಚಾನಲಲ್ಲಿ YouTube Shopping ಇರೋದಿಲ್ಲ, ಪ್ರಾಡಕ್ಟ್ಸ್ಗಳನ್ನ ನೀವು ಲಿಂಕ್ ಮಾಡೋಕ್ಕಾಗಲ್ಲ ಅಂತ ಯೂಟ್ಯೂಬರು ಹೇಳ್ತಾ ಇರೋದು. ಹಾಗಾದರೆ ಯಾವ ಥರ ಪ್ರಾಡಕ್ಟ್ಸ್ಗಳು ನಾವು ಟ್ಯಾಗ್ ಮಾಡಿದ್ರೆ ಸಮಸ್ಯೆ ಆಗುತ್ತೆ? ಈಗ ಹೆಂಗೆ ಈಗ ನಾವು ಏನು ಮಾಡ್ಬೇಕಂಗಾದ್ರೆ YouTube Shopping use ಮಾಡೋದೇ ಬೇಡವಾ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಅವ್ರು ಇನ್ನೊಂದು ಇದ್ರ ಕೆಳಗಡೆ ಇನ್ನೊಂದು ನಾಲ್ಕು ಪಾಯಿಂಟ್ಸ್ ಕೊಟ್ಟವ್ರೆ, ಅದು ತುಂಬ ಇಂಪಾರ್ಟೆಂಟ್. ಅದರಲ್ಲಿ ಅವ್ರದ್ದು ರೂಲ್ಸ್ ಇದೆ, ನೀವು ಏನನ್ನು ಫಾಲೋ ಮಾಡಬೇಕು YouTube Shopping enable ಆಗಿರೋರು ಅನ್ನೋದು ಅದರಲ್ಲಿದೆ. ಬನ್ನಿ ಅದನ್ನು ನೋಡೋಣ ಇವಾಗ. ನೋಡಿ, ಇವಾಗ ನೀವು ಸುಮ್ಮ ಸುಮ್ಮನೆ ಯಾವುದೇ ಒಂದು ಪ್ರಾಡಕ್ಟ್ನ ನೀವು ಟ್ಯಾಗ್ ಮಾಡೋಂಗಿಲ್ಲ, ಈ ರೂಲ್ಸನ್ನು ಫಾಲೋ ಮಾಡಲೇಬೇಕು. ಇಲ್ಲಿ ಕೊಟ್ಟಿರೋ ರೂಲ್ಸನ್ನು ಇನ್ ಕೇಸ್ ಮಿಸ್ ಮಾಡ್ತು ಅಂತಂದರೆ ಸಮಸ್ಯೆ ಆಗುತ್ತೆ. ಅದೇ ಹೇಳಿದ್ನಲ್ಲ, ಅಫಿಲಿಯೇಟ್ ಪ್ರೋಗ್ರಾಮ್ ತೆಗೆದಾಕ್ತಾರೆ ಅಥವಾ ನಿಮ್ಮ ಒಂದು ಅಕೌಂಟ್ಗೆ ವಾರ್ನಿಂಗ್ ಬರುತ್ತೆ. ನೋಡಿ, ಫಸ್ಟ್ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದಾರೆ ಅವರು. ಫಸ್ಟ್ ಇಲ್ಲಿ ಹೇಳೋ ಹೇಳ್ಬಿಟ್ಟವ್ರು ಅವರೇನೆ, please only tag products in your content if ನಿಮ್ಮ ಕಂಟೆಂಟಲ್ಲಿ ಇದಿದ್ರೆ ಮಾತ್ರ ನೀವು ಟ್ಯಾಗ್ ಮಾಡಬೇಕು ಅಂತ. ನೋಡೋಣ ಬನ್ನಿ, ಫಸ್ಟ್ ಒನ್ ಏನಿದೆ. ಸೊ ಫಸ್ಟ್ ಒನಲ್ಲಿ ಹೇಳ್ತವ್ರೆ, products are easily identifiable and featured prominently in your content ಅಂತ. ಸೊ ನೀವು ಏನು ಪ್ರಾಡಕ್ಟ್ಸ್ಗಳನ್ನ ತೋರಿಸ್ತೀರಾ ಅದನ್ನು ನೀವು ನೀಟಾಗಿ ತೋರಿಸ್ಬೇಕು ಆ್ಯಂಡ್ ನೀವು ನೀಟಾಗಿ ಅದನ್ನು ನೀವು ಫೀಚರ್ ಮಾಡಬೇಕು ನಿಮ್ಮ ಒಂದು ಕಂಟೆಂಟಲ್ಲಿ, ಆಯಿತಾ? ನೀವು ಈ ಈಗ ನೀವು ಪ್ರಾಡಕ್ಟ್ ನೀವು ಏನು ತೋರ್ಸೋಕೆ ಹೋಗಿದ್ದೀರಾ ಅದು ನಿಮ್ಮ ಒಂದು ಇದರಲ್ಲಿ ಶಾಪಿಂಗಲ್ಲಿ ಅವಾಗ ನೀವು ತೋರಿಸ್ಬೋದು. ನೀವು ಕಂಟೆಂಟನ್ನು ನೀವು ಆ ಪ್ರಾಡಕ್ಟ್ನೇ ತೋರಿಸಿಲ್ಲ ಅಂತಂದರೆ ಸೊ ಅವಾಗ ನಿಮಗಲ್ಲಿ ಟ್ಯಾಗ್ ಮಾಡೋದಕ್ಕೆ ನಿಮಗೆ ಇದಿಲ್ಲ ಅಂತ ಯೂಟ್ಯೂಬರು ಹೇಳ್ತಾ ಇದ್ದಾರೆ. ಸೊ ಅದನ್ನ ನೀವು ಕರೆಕ್ಟಾಗಿ ಈಸಿಯಾಗಿ ನಿಮ್ಗೆ ಐಡೆಂಟಿಫೈ ಆಗೋ ಥರ ಅವರು ತೋರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ ಈ ಸೆಕೆಂಡ್ ಪಾಯಿಂಟ್ ನೋಡೋಣ. Products are meaning meaningfully related to your content ಅಂತ ಇದೆ. ಸೊ ಈಗ ನಾವು ಏನು ಪ್ರಾಡಕ್ಟ್ ತೋರಿಸ್ ಈಗ ನಾವೇನು ವೀಡಿಯೋ ಮಾಡಿರ್ತೀವಿ, ಆ ವೀಡಿಯೋಗೆ ಪ್ರಾಡಕ್ಟ್ ಲಿಂಕ್ ಮಾಡಿರ್ತೀವಲ್ಲ, ಆ ಪ್ರಾಡಕ್ಟ್ನ ನಾವು ಕಂಟೆಂಟಲ್ಲಿ ರಿಲೇಟೆಡ್ ಆಗಿರಬೇಕು. ಈಗ ನಾವು ಮಾಡಿರೋ ಕಂಟೆಂಟ್ ಅದಕ್ಕೆ ರಿಲೇಟೆಡ್ ಆಗಿರಬೇಕು. ನೋಡಿ, ಇವಾಗ ನಾನು ಟಿ ವಿ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ಕೊಳ್ಳಿ. ಸುಮ್ಮನೆ ಟಿ ವಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಟಿ ವಿ ಬಗ್ಗೆ ಮಾತಾಡ್ತಿದ್ದಾಗ ನಾನು ಫ್ರಿಡ್ಜನ್ನು ನಾನು ಲಿಂಕ್ ಮಾಡಿದರೆ ಆಗ ಕಂಟೆಂಟ್ಗೆ ಮ್ಯಾಚ್ ಆಗಲ್ಲ ಅಲ್ವಾ? ಟಿ ವಿಗೂ ಫ್ರಿಡ್ಜ್ಗೂ ತುಂಬ ವ್ಯತ್ಯಾಸ ಇದೆ ಅಲ್ವೇ? ಸೊ ಈಗ ನಾನು ಕ್ಯಾಮ್ರಾ ಬಗ್ಗೆ ನಾನು ಮಾತಾಡ್ಬಿಟ್ಟು ಮೊಬೈಲ್ನ ಲಿಂಕ್ ಮಾಡಿದ್ರೆ ಕೆಳಗಡೆ ಆಗ ಕಂಟೆಂಟಿಗೆ ಮ್ಯಾಚ್ ಆಗಲ್ಲ. ಅದನ್ನೇ ಇವರು ಇಲ್ಲಿ ಹೇಳ್ತಾ ಇರೋದು. ಸೊ ನೀವೇನೇ ಮಾಡಿದರೂ ಪ್ರಾಡಕ್ಟ್ ಲಿಂಕಿಂಗ್ ಇರಬೇಕು. ಈಗ ನೀವು ಮೈಕ್ ಬಗ್ಗೆ ಮಾತಾಡಿ ಮೈಕ್ ಲಿಂಕ್ ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ, ಕ್ಯಾಮ್ರಾ ಬಗ್ಗೆ ಮಾತಾಡಿ ಕ್ಯಾಮ್ರಾ ಲಿಂಕ್ ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ. ಅದನ್ನೇ ಇವರು ಇಲ್ಲಿ ಹೇಳ್ತಾ ಇರೋದು ಸೆಕೆಂಡ್ ಪಾಯಿಂಟಲ್ಲಿ. ಸಿಂಪಲ್, ಕ್ಲಿಯರ್. ನೋಡಿ, ಇಂದು ಮೂರನೇ ಪಾಯಿಂಟಲ್ಲಿ ಅವ್ರು ಹೇಳ್ತವ್ರೆ, a viewer may reas reasonably want to learn more or buy a product based on its appearance in your content. ನೀವು ಕಂಟೆಂಟ್ ನೀವೇನು ಮಾಡಿರ್ತೀರಾ, ನೀವು ಏನು ಪ್ರಾಡಕ್ಟ್ ಬಗ್ಗೆ ಮಾತಾಡಿರ್ತೀರಾ, ಆ ವಿಡಿಯೋನ ನೋಡಿದಾಗ ಆ ಒಂದು ಪ್ರಾಡಕ್ಟ್ ಬಗ್ಗೆ ಸರ್ಚ್ ಮಾಡಬೇಕು ಅಂದರೆ ಆ ಒಂದು ಪ್ರಾಡಕ್ಟ್ನ ನೋಡೋದಕ್ಕೆ ವಿಸಿಟ್ ಮಾಡಬೇಕು, ಈ ಥರ ನೀವು ಮಾಡಿರಬೇಕು ಕಂಟೆಂಟ್, ಆಯಿತಾ? ನೀವು ಪ್ರಾಡಕ್ಟ್ನ ನೀವು ಟ್ಯಾಗ್ ಮಾಡ್ತೀರಾ ಅಂತಂದರೆ ಸೊ ಆ ಪ್ರಾಡಕ್ಟ್ ಏನು ಟ್ಯಾಗ್ ಮಾಡಿರ್ತೀರ ಅದನ್ನು ಲಿಂಕ್ ಮಾ ಮೇಲೆ ಕ್ಲಿಕ್ ಮಾಡೋ ಥರ ಪ್ರಾಡಕ್ಟ್ನ ನೀವು ಲಿಂಕ್ ಮಾಡಿರಬೇಕು. ಸುಮ್ಮ ಸುಮ್ಮನೆ ಯಾವುದೋ ಪ್ರಾಡಕ್ಟ್ ಲಿಂಕ್ ಮಾಡಿದ್ರು ಕೂಡ ಸೊ ನೀವು ಅವರ ರೂಲ್ಸನ್ನು ಬ್ರೇಕ್ ಮಾಡ್ದಂಗೆ ಆಗುತ್ತಂತೆ. ಅದನ್ನು ಅವರಲ್ಲಿ ಮೂರನೇ ಪಾಯಿಂಟಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ನಾಲ್ಕನೇ ಪಾಯಿಂಟಲ್ಲಿ products are used as intended. This means that your use of the product aligns with the manufacturer intent and promote safe usage ಅಂತ ಇದೆ.
ಅಂದರೆ ಈಗ ನೀವು ಈ ಕಂಟೆಂಟಲ್ಲಿ ಏನು ಪ್ರಾಡಕ್ಟ್ ನೀವು ತೋರಿಸ್ತೀರಾ ಅದು ಅಷ್ಟೇ ಚೆನ್ನಾಗಿ, ನೀವೇನು ಹೇಳಿರ್ತೀರಾ ಅಷ್ಟೇ ಚೆನ್ನಾಗಿ ಅದು ಯೂಸ್ ಆಗಬೇಕು, ಆಯಿತಾ? ಸೊ ಈಗ ಒಂದು ಬಟ್ಟೆ ಇದಿಷ್ಟು ಚೆನ್ನಾಗಿದೆ ಅಂತಂದರೆ ಸೊ ತಗೊಂಡಾಗ ಅದೇ ಥರ ಫೀಲ್, ನೀವು ಹೇಳಿರೋ ಫೀಲ್ ಅವ್ರಿಗೆ ಬರಬೇಕು, ಆಯಿತಾ? ಸೊ ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನೀವು ವೀಡಿಯೋದಲ್ಲೇ ಒಂದು ಹೇಳಿ ಅದನ್ನು ಪರ್ಚೇಸ್ ಮಾಡಿದ್ಮೇಲೆ ಅದೇ ಒಂಥರ ಇತ್ತು ಅಂತಂದರೆ ಸೊ ಆಗ ನೀವು ಈ ರೂಲ್ಸನ್ನು ಕೂಡ ಬ್ರೇಕ್ ಮಾಡ್ದಂಗೆ ಆಗುತ್ತೆ, ಆಯಿತಾ? ಈಗ ಆ ಪ್ರಾಡಕ್ಟ್ ಬೆಲೆ ಇಷ್ಟಿರುತ್ತೆ, ಜಾಸ್ತಿ ಇರುತ್ತೆ, ನಾವು ವೀಡಿಯೋದಲ್ಲಿ ಕಮ್ಮಿ ಹೇಳೋದು, ಅದು ಕೂಡ ಸಮಸ್ಯೆ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಈ ಥರದೊಂದು ಸಮಸ್ಯೆ ಆಗುತ್ತೆ. ಸೊ ನೀವು ಏನು ಮಾಡಬೇಕು ಅಂತಂದರೆ ಈ ನಾಲ್ಕು ಪಾಯಿಂಟ್ಸ್ನ ಫೋಕಸ್ ಮಾಡಬೇಕು ಸದ್ಯಕ್ಕೆ. ಈ ನಾಲ್ಕು ಪಾಯಿಂಟ್ಸ್ನ ನೀವು ಫಾಲೋ ಮಾಡ್ತು ಅಂತಂದರೆ ಸೊ ನಿಮಗೆ ಯಾವುದೇ ಥರ ಸಮಸ್ಯೆ ಆಗಲ್ಲ. ಯೂಟ್ಯೂಬ್ ಶಾಪಿಂಗ್ ಫೀಚರ್ನ ಯೂಟ್ಯೂಬಿಂದ ಯೂಟ್ಯೂಬ್ ಅವರು ರಿಮೂವ್ ಮಾಡೋದಿಲ್ಲ. ಓಕೆ, ಸೊ ಹಾಗಾಗಿ ಈ ಒಂದು ಮೇಲ್ನ ಎಲ್ಲ ಒಂದು ಯೂಟ್ಯೂಬರ್ಸ್ಗಳಿಗೆ ಕಳಿಸಿದ್ದಾರೆ. ಸೊ ಫ್ಯೂಚರಲ್ಲಿ ಇನ್ನೂ ಸ್ಟ್ರಿಕ್ಟ್ ಮಾಡ್ತಾರೆ, ಸದ್ಯಕ್ಕೆ ಇವಾಗ ಈ ಥರ ಮಾಡಿದ್ದಾರೆ. ಸೊ ನೋಡಿ ನಿಮ್ಮ ಅನಿಸಿಕೆ ಏನು ಹೇಳಿ ಇದ್ರ ಬಗ್ಗೆ, ಈ ಒಂದು ಅಪ್ಡೇಟ್ ಬಗ್ಗೆ ಅಂತ ಹೇಳ್ತಾ, ಸೊ ಯಾರು ಭಯ ಪಡಬೇಡಿ. ಸೊ ನಾರ್ಮಲಾಗಿ ವೀಡಿಯೋ ಮಾಡ್ತಾ ಹೋಗಿ, ಸ್ವಲ್ಪ ಫೋಕಸ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಓಕೆ, ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.